ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ Vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ತುಲಾ ರಾಶಿಯವರ ಅದೃಷ್ಟ ದೇವತೆಯ ರಹಸ್ಯಮಯವಾದಂತಹ ವಿಚಾರಗಳನ್ನು ತಿಳಿಸ್ತೇನೆ. ಅಂದ್ರೆ ಯಾವ ದೇವತಾರಾಧನೆಯನ್ನ ಮಾಡಿದರೆ ತುಲಾ ರಾಶಿಯವರಿಗೆ ಅದೃಷ್ಟ ಕೂಡಿ ಬರಲಿದೆ ಅನ್ನುವಂತಹ ವಿಚಾರವನ್ನು ತಿಳಿಸ್ಕೊಡ್ತೇನೆ. ಯಾಕೆಂದ್ರೆ ಈ ಪಂಚಮ ಶನಿ ಇತ್ಯಾದಿ ಹಲವಾರು ಕಾರಣಗಳಿಂದ ತುಲಾ ರಾಶಿಯವರು ಬಹಳ ಜರ್ಜರಿತರೇ ಆಗಿದ್ದಾರೆ. ಹೆಚ್ಚು ಕಡಿಮೆ ಈ ಸಾಲಗಳ ಅದೃಷ್ಟನೇ ಇಲ್ಲ ಅನ್ಸುತ್ತೆ ಗುರುಳೆ. ಏನಕ್ಕೆ ಕೈ ಹಾಕಿದ್ರು ಮಣ್ಣೆ, ಬಿಸ್ನೆಸ್ ಮಾಡಕ್ ಹೋದ್ರೆ ಲಾಸ್, ಕೆಲಸ ಇಲ್ಲ, ಕೆಲಸದಲ್ಲಿ ಲಾಸ್, ಕೆಲಸದಲ್ಲಿ ನಷ್ಟ, ಕೆಲಸದಲ್ಲಿ ಅವಮಾನ, ಕೆಲಸ ಕಳ್ಕೊಂಡೇ ಬಿಟ್ಟಿದ್ದಾರೆ ಸುಮಾರು ಜನ. ವ್ಯಾಪಾರದಲ್ಲಿ ನಷ್ಟವಾಗಿ ಸಾಲ ತೀರ್ಸಕ್ಕಾಗದೆ ಕಷ್ಟಪಡ್ತಿದ್ದಾರೆ ಬಹಳಷ್ಟು ತುಲಾರಾಶಿಯವರು. ಆರೋಗ್ಯ ಬಾಧೆಯಿಂದ ಬಹಳಷ್ಟು ತುಲಾರಾಶಿಯವರು ಕಷ್ಟಪಡ್ತಾರೆ. ಪಂಚಮ ಶನಿ ಒಂಥರ ಹಿಂಗೆ ಫುಲ್ಲು ಡಿಸ್ಟರ್ಬ್ ಮಾಡಿಬಿಟ್ಟಿದೆ ಲೈಫ್ನ, ಏನೋ ಲೈಫ್ನ ಗೊತ್ತಿದೆ, ಅದು ಸರಿನೂ ಹೋಗುತ್ತೆ ಈಗ ನಿಮಗೆ ಏಪ್ರಿಲ್ನಿಂದ ಆಚೆಗೆ. ಆದರೆ ದುಃಖ ನಿಮಗೆ ಬಾಲ್ಯದಿಂದನೂ ಇದೆ. ಏನಂತಂದ್ರೆ, ಏನ್ ನಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ಬರೋದಿಲ್ವಾ? ನಮ್ಮ ಕೊಲೀಗ್ಸ್ ಎಲ್ಲ ನನ್ನ ಜೊತೆಗಿದ್ದಂಥ ನಮ್ಮ ಸ್ನೇಹಿತರೆಲ್ಲ ಎಲ್ಲೆಲ್ಲೋ ಹೋಗಿ ದೊಡ್ಡ ದೊಡ್ಡ ಕೆಲಸಗಳು ಮಾಡಿ ಜೀವನದಲ್ಲಿ ಯಶಸ್ಸನ್ನು ನೋಡಿ ಏನೆಲ್ಲೋ ಇದ್ದಾರೆ, ನಾನು ಮಾತ್ರ ಇನ್ನೂ ಹಂಗೆ ಕೂತ್ಕೊಂಡಿದ್ದೀನಿ ಇಲ್ಲಿ ಅಂತ. ಕೆಲಸಕ್ಕೆ ಇರ್ತಕ್ಕಂಥವ್ರು ಅಥವಾ ಬಿಸ್ನೆಸ್ ಮಾಡ್ತಕ್ಕಂಥವ್ರು ಅಷ್ಟೇ. ಎಲ್ಲ ನಾನು ಇಷ್ಟು ನಿಯತ್ತಾಗಿ ಕೆಲಸ ಮಾಡ್ತೀನಿ, ಇಷ್ಟು ನಿಯತ್ತ ಈ ಬಿಸ್ನೆಸ್ ಮಾಡ್ತಕ್ಕಂಥವ್ರು, ನಾನು ಇಷ್ಟು ನಿಯತ್ತಾಗಿ ವ್ಯಾಪಾರ ಮಾಡ್ತೀನಿ, ಇಷ್ಟು ನಿಯತ್ತಾಗಿ ಐಟಮ್ಸ್ ಕೊಡ್ತೀನಿ, ಎಲ್ಲ ಮಾಲ್ ನಿಯತ್ತಾಗಿ ಕೊಡ್ತೀನಿ, ನಾನು ಬಿಟ್ಬಿಟ್ಟು ಮೋಸ ಮಾಡೋರು ಅಂಗಡಿ ಮುಂದೆನೇ ಸಾಲ ಕಟ್ತಾರೆ, ಕಡಿಮೆ ಕ್ವಾಲಿಟಿ ಬ ಏನೋ ಸಾಮಾನನ್ನು ಕೊಡ್ತಕ್ಕಂತಹ ವಸ್ತುಗಳನ್ನು ಕೊಡ್ತಕ್ಕಂತಹ ವ್ಯಕ್ತಿಯ ಅಂಗಡಿ ಮುಂದೆ ವ್ಯಾಪಾರ ಆಗುತ್ತೆ. ನೀವು ಉತ್ಕೃಷ್ಟವಾದ ಉತ್ಕೃಷ್ಟವಾದಂತಹ ವಸ್ತುಗಳನ್ನು ಕೊಟ್ಟರು ಕೂಡ ನಿಮಗೆ ವ್ಯಾಪಾರ ಕಡಿಮೆ ಇರುತ್ತೆ. ಅದೃಷ್ಟ ಇಲ್ಲ ಅನ್ಸುತ್ತೆ ಗುರುಗಳು ಬಿಡಿ, ತುಲಾ ರಾಶಿಯಲ್ಲಿ ಹುಟ್ಲೇಬಾರ್ದು ಬೇಜಾರಾಗೋಯ್ತು ನನಗೆ ಅನ್ನುವಂಥವ್ರಿದ್ದಾರೆ. ಅದು ತುಲಾ ರಾಶಿಯ ಸಮಸ್ಯೆ ಅಲ್ಲ. ಅದೃಷ್ಟ ಅನ್ನತಕ್ಕಂಥದ್ದು ಕೆಲವರಿಗೆ ಇರ್ತದೆ, ಕೆಲವರಿಗೆ ಪಡ್ಕೊಳ್ಬೇಕಾಗ್ತದೆ. ಅಂದ್ರೆ ದೇವತಾರಾಧನೆಗಳ ಮೂಲಕ ಪಡ್ಕೊಳ್ಬೇಕಾಗ್ತದೆ. ಆ ಪಡ್ಕೊಳ್ಳುವ ವಿಚಾರ ಇದೆಯಲ್ಲ, ಇದ್ರ ಬಗ್ಗೆ ಬಹಳ ಗಮನಿಸಬೇಕಾಗತ್ತೆ. ಇವತ್ತಿನ ದಿವಸ ನಾನು, ನೀವು ತುಲಾರಾಶಿಯವರಾಗಿದ್ದು ನಿಮಗೆ ಅದೃಷ್ಟ ಇಲ್ಲದೆ ಕಷ್ಟಪಡ್ತಾ ಇದ್ದೀರಾ, ಮನೆ ತಗೊಳಕ್ಕಾಗ್ತಾ ಇಲ್ಲ, ಸೈಟ್ ತಗೊಳಕ್ಕಾಗ್ತಾ ಇಲ್ಲ, ಮನೆ ಕಟ್ಸಕ್ಕಾಗ್ತಾ ಇಲ್ಲ, ಮದುವೆ ಸಮಸ್ಯೆ ಆಗ್ತಾ ಇದೆ, ಅಥವಾ ಮದುವೆ ಆದವರು ಏನು ಸಂತಾನದ ವಿಚಾರದಲ್ಲಿ ಸಮಸ್ಯೆ, ಜೀವನದಲ್ಲಿ ಅದೃಷ್ಟ ಇಲ್ಲ ಅನ್ಸುತ್ತೆ, ಕೆಲಸದಲ್ಲಿ ಪ್ರಮೋಷನ್ ಇಲ್ಲ, ಸ್ಯಾಲ್ರಿ ಹೈಕ್ ಇಲ್ಲ, ಕತ್ತೆ ತರ ದುಡಿತಾ ಇದ್ದೀನಿ, ಒಂದು ನಿಖರವಾದ ಗಟ್ಟಿಯಾದ ಉದ್ಯೋಗವೇ ಇಲ್ಲ, ಆ ಏ ನನ್ಗೆ ಅದೃಷ್ಟನೇ ಇಲ್ಲ ಬಿಡ್ರಿ ಅತ್ಲಾಗ, ಅದು ಏನೋ ನಮ್ಮ ಹಣೆ ಬರ ಅನ್ನೋ ರೀತಿಯಲ್ಲಿ ಬೇಸರ ಮಾಡ್ಕೊಳ್ತಾ ಇರುವ ತುಲಾರಾಶಿಯವರು ನೀವಾಗಿದ್ರೆ ಖಂಡಿತ ನಿಮಗೆ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ. ಪ್ರತಿಯೊಬ್ಬ ತುಲಾರಾಶಿಯವರಿಗೆ ವಿಡಿಯೋ ರೀಚ್ ಆಗೋ ಥರ ದಯವಿಟ್ಟು ಲೈಕ್ ಮಾಡಲಿ ಮಾಡಿ ನೀವು ಈ ವಿಡಿಯೋನ. ಅದೇ ರೀತಿಯಲ್ಲಿ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಎಲ್ಲ ಮುಖಾಂತರ ಶೇರ್ ಮಾಡಿ ಈ ವಿಡಿಯೋನ. ಪ್ರತಿಯೊಬ್ಬರಿಗೂ ರೀಚ್ ಆಗೋ ಥರ ಶೇರ್ ಮಾಡಿ. ಪ್ರತಿಯೊಬ್ಬ ತುಲಾರಾಶಿಯವರು ಆ ದುರದೃಷ್ಟದಿಂದ ಹೊರಬಂದು ಅದೃಷ್ಟವನ್ನು ಪಡೆಯುವಂತಾಗಲಿ. ಆ ಅದೃಷ್ಟ ಒಂದು ರಹಸ್ಯಮಯವಾದಂತಹ ಒಂದಿಷ್ಟು ಮಂತ್ರ ಪರಿಹಾರಗಳು ನಿಮಗೆ ಕೊಡ್ತೇನೆ, ಆಯ್ತಲ್ವಾ? ಬಹಳ ಪ್ರಮುಖವಾಗಿ ಪ್ರತಿಯೊಬ್ಬ ತುಲಾರಾಶಿಯವರು ಕಮೆಂಟ್ ಮಾಡಿ. ಏನಂತ ಕಮೆಂಟ್ ಮಾಡಿ? ಓಂ ಮಹಾಲಕ್ಷ್ಮಿಯೈ ನಮಃ ಅಂತ ಕಮೆಂಟ್ ಮಾಡಿ. ಇಲ್ಲ ಅಂತಂದರೆ ಓಂ ಭಾಗ್ಯ ದೇವತಾಯೈ ನಮಃ ಅಂತ ಕಮೆಂಟ್ ಮಾಡಿ. ಓಂ ಭಾಗ್ಯ ದೇವತಾಯೈ ನಮಃ ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರ್ಯಾರು ಮಾಡ್ತಾರೆ ಅಂಥೇಳಿ. ಬಹಳ ಪ್ರಮುಖವಾಗಿ ದೇವತಾರಾಧನೆಗಳ ವಿಚಾರ ಬಂದಾಗ ನಿಮಗೆ ಭಾಗ್ಯಾಧಿಪತಿ ಬುಧ ಆಗಿರ್ತಾನೆ. ರಹಸ್ಯಮಯವಾಗಿ ಬುಧ ನಿಮ್ಮ ಅದೃಷ್ಟವನ್ನ ಕೊಡ್ ನಿಮಗೆ ಅದೃಷ್ಟವನ್ನು ಕೊಡ್ತಕ್ಕಂಥವನಾಗಿರ್ತಾರಪ್ಪ. ಜಸ್ಟ್ ಮಿಸ್ಸು, ಇಲ್ಲಾಂದ್ರೆ ಏನೋ ಅನಾಹುತ ಆಗ್ಬಿಡೋದು. ಅದೃಷ್ಟವಶಾತ್ ಬಚಾವಾದೆ. ಅದೃಷ್ಟವನ್ನು ಯಾರು ಕೊಟ್ಟದ್ದು ನಿಮಗೆ ಗೊತ್ತಾ? ಬುಧ ಗ್ರಹನಾಗಿರ್ತಾನೆ. ಅಂದ್ರೆ ಯಾವ ತುಲಾರಾಶಿಯವರ ಜಾತಕದಲ್ಲಿ ಬುಧ ಚೆನ್ನಾಗಿಲ್ವೋ ಅವ್ರಿಗೆ ಅದೃಷ್ಟ ಇರಲ್ಲ. ಯಾರೋ ತುಲಾರಾಶಿಯವರ ಜಾತಕದಲ್ಲಿ ಬುಧ ಚೆನ್ನಾಗಿದಾನೋ ಅವ್ರಿಗೆ ಅದೃಷ್ಟ ತುಂಬಾ ಚೆನ್ನಾಗಿರುತ್ತೆ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ನೀವು ಯಾವುದೇ ನಕ್ಷತ್ರದ ನೀವು ತುಲಾರಾಶಿಯವರಾಗಿದ್ರೆ ಬುಧನ ಆರಾಧನೆ ಮಾಡ್ಲಿಕ್ಕೆ ಶುರು ಮಾಡಿ. ಅದನ್ನ ಸಿಂಪಲ್ ಇಂದ ಮೇಲ್ವರೆಗೂ ನಾನು ಹೇಳ್ಕೊಂಡು ಹೋಗ್ತೀನಿ. ಬಹಳ ಪ್ರಮುಖವಾಗಿ ವಾರದಲ್ಲಿ ಒಂದು ದಿವಸ, ಬುಧವಾರದ ದಿವಸ ಒಂದು ಹೊತ್ತು ನಿಮಗೆ ಈ ಬಿ ಪಿ, ಶುಗರ್ ಮತ್ತೊಂದು ಇನ್ನೊಂದು ಯಾವುದೇ ಆಸಿಡಿಟಿ ಮತ್ತೊಂದು ಏನೋ ಸಮಸ್ಯೆ ಇಲ್ಲ, ಆರೋಗ್ಯ ಬಾಧೆ ಇಲ್ಲ, ನೀವು ಮಾಡುವ ಶಕ್ತಿ ಕೊಟ್ಟಿದ್ದಾನೆ ಭಗವಂತ ಆದ್ರೆ ಬುಧವಾರ ಬುಧವಾರ ವಾರಕ್ಕೊಂದು ದಿವಸ ಬುಧವಾರ ದಿವಸ ಒಂದು ಹೊತ್ತು, ಇಡೀ ದಿನ ಅಲ್ಲ, ಒಂದು ಹೊತ್ತು ಉಪವಾಸ ಮಾಡಿ. ಒಂದು ಹೊತ್ತು ಉಪವಾಸ ಮಾಡಿ, ಆಯ್ತಾ? ಒಂದು ನೀವು ನಾನ್ ವೆಜ್ ತಿನ್ನೋರಾದ್ರೆ ಅವತ್ತು ದಯವಿಟ್ಟು ಅವತ್ತು ದಿವಸ ನಾನ್ ವೆಜ್ ಈರುಳ್ಳಿ ಬೆಳ್ಳುಳ್ಳಿ ತಿನ್ಬೇಡಿ. ನೀವು ಪ್ಯೂರ್ ವೆಜಿಟೇರಿಯನ್ ತುಲಾರಾಶಿಯವರಾದ್ರೆ ಅವತ್ತು ಅವತ್ತು ಈರುಳ್ಳಿ ಬೆಳ್ಳುಳ್ಳಿ ಕೂಡ ತಿನ್ನೋಕೆ ಹೋಗ್ಬೇಡ್ರಿ. ಅವತ್ತು ಭಾಳ ನೆನ್ಪಿಟ್ಕೊಂಡು ಮಾಡಿ, ಇದನ್ನು ಭಾಳ ಶ್ರದ್ಧೆಯಿಂದ ಮಾಡಿ, ಅದೃಷ್ಟ ಬರುತ್ತೆ ನಿಮಗೆ ಜೀವನದಲ್ಲಿ. ಬೆಳಗ್ಗೆ ಎದ್ದು ಬುಧವಾರದ ದಿವಸ, ವಾರಕ್ಕೊಂದ್ಸ ಬುಧವಾರ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಮನೆ ಹತ್ರದಲ್ಲಿ ಯಾವ್ದಾದ್ರು ವಿಷ್ಣು ಸಂಬಂಧಿತ ದೇವಸ್ಥಾನಗಳಿರುತ್ತೆ. ಆ ರಾಮರ ದೇವಸ್ಥಾನ, ಕೃಷ್ಣನ ದೇವಸ್ಥಾನ, ರಂಗನಾಥ, ವೆಂಕಟೇಶ್ವರ, ನರಸಿಂಹ, ಯಾವ್ದು ಬೇಕಾದ್ರೂ ಆಗಿರ್ಬೋದು. ವಿಷ್ಣು ಸಂಬಂಧಿತ ದೇವಸ್ಥಾನ ಇದ್ರೆ ಅಲ್ಲಿಗೆ ಹೋಗಿ ಈ ತುಳಸಿಯಲ್ಲಿ ಸ್ವಾಮಿಗೆ ಒಂದು ಅರ್ಚನೆಯನ್ನು ಮಾಡಿಸಿ. ಅಲ್ಲಿಗೂ ಹೋಗಕ್ಕಾಗಿಲ್ವಾ, ಮನೇಲೆ ಕೂತ್ಕೊಳ್ತೀರಾ, ವಿಷ್ಣು ಸಹಸ್ರನಾಮವನ್ನು ಕೂಡ ಪಾರಾಯಣ ಮಾಡ್ಬೋದು. ನನಗೆ ಒಂದು ಸೀಕ್ರೆಟ್ ಆಗಿ ಚಿಕ್ಕದಾಗಿರ್ತಕ್ಕಂಥ ಮಂತ್ರ ಹೇಳ್ತೀನಿ ಅಂತ ಹೇಳಿದ್ರೆ ಅದನ್ನ ಹೇಳಿ ಅಂತ ನೀವು ಕೇಳೋದಾದ್ರೆ, ಈಗ ನಾನು ನಿಮ್ಗೆ ಒಂದು ಮಂತ್ರವನ್ನು ಹೇಳ್ತೇನೆ, ಅದನ್ನು ನೀವು ಪೇಪರ್ ಪೆನ್ ತಗೊಂಡು ಬರ್ಕೊಳ್ಳಿ. ನಾನು ಡಿ ಈಗ ಸ್ಕ್ರೀನ್ ಮೇಲೂ ಅದನ್ನು ಆ ಮಂತ್ರವನ್ನು ಹಾಕ್ತೇನೆ, ಡಿಸ್ಕ್ರಿಪ್ಷನಲ್ಲೂ ಆ ಮಂತ್ರವನ್ನು ಹಾಕ್ತೇನೆ. ಅದನ್ನು ಬರ್ಕೊಂಡು ಪ್ರತಿ ಬುಧವಾರ ಬೆಳಗ್ಗೆ ಎದ್ದು ಒಂದು ಹೊತ್ತು ಉಪವಾಸ ಮಾಡಿ, ಆ ಬೆಳಗ್ಗೆ ಎದ್ದು ಸ್ನಾನ ಆದ ನಂತರ ಮನೆಯಲ್ಲೇ ಕುಳಿತುಕೊಂಡು ಈ ಮಂತ್ರವನ್ನು ಜಪ ಮಾಡಿದ್ರೆ ನಿಮ್ಮ ಅದೃಷ್ಟ ಖಂಡಿತವಾಗಿ ಖುಲಾಯಿಸುತ್ತೆ, ಒಳ್ಳೆ ಅದೃಷ್ಟ ಬರುತ್ತೆ. ಏನದು ಮಂತ್ರ? ಓಂ ನಮೋ ಭಗವತೆ ಬುಧಾಯ ಚಂದ್ರನಂದನಾಯ ತಾರಾಸುತಾಯ ವಿಷ್ಣು ರೂಪಾಯ ಮಮ ಭಾಗ್ಯ ಪ್ರದಾತ್ರೇ ನಮಃ. ಓಂ ನಮೋ ಭಗವತೆ ಬುಧಾಯ ಚಂದ್ರನಂದನಾಯ ತಾರಾಸುತಾಯ ವಿಷ್ಣು ರೂಪಾಯ ಮಮ ಭಾಗ್ಯ ಪ್ರದಾತ್ರೇ ನಮಃ. ಓಂ ನಮೋ ಭಗವತೆ ಬುಧಾಯ ಚಂದ್ರನಂದನಾಯ ನಾಯ ತಾರಾಸುತಾಯ ವಿಷ್ಣು ರೂಪಾಯ ಮಮ ಭಾಗ್ಯ ಪ್ರದಾತ್ರೇ ನಮಃ. ಈ ಒಂದು ಮಂತ್ರವನ್ನ ನಿಮ್ಮ ಸ್ಕ್ರೀನ್ ಮೇಲೆ ಇಷ್ಟೊತ್ತು ನೋಡಿದ್ದೀರಾ, ಇದನ್ನ ಬರೆದಿಟ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಅಲ್ಲೂ ಇರ್ತದೆ. ಸ್ಪೆಲ್ಲಿಂಗ್ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ದಯವಿಟ್ಟು ನೀವು ವ್ಯಾಕರಣ ತಪ್ಪು ಮಾಡಿ ಮಾಡಬೇಡಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡಿ. ನೀಟಾಗಿ ಅಲ್ಪಸ್ವ ಅಲ್ಪ ಪ್ರ ಏನು ಇದು ಮಹಾಪ್ರಾಣ ಅಲ್ಪ ಪ್ರಾಣ ಹ್ರಸ್ವ ದೀರ್ಘಾದಿಗಳನ್ನ ನೋಡಿಕೊಂಡು ನೀಟಾಗಿ ಅದನ್ನ ಬಾಯಾಟ್ ಮಾಡಿಕೊಂಡು ಬುಧವಾರ ಬುಧವಾರ ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಮುನ್ನೂರ ಮೂವತ್ತಾರು ತ್ರೀ ತ್ರೀ ಸಿಕ್ಸ್ ಬಾರಿ ಇದನ್ನು ಜಪ ಮಾಡಿಕೊಂಡು ನಂತರ ನಿಮ್ಮ ದಿನವನ್ನು ಕಂಟಿನ್ಯೂ ಮಾಡಿ. ಅವತ್ತಿಡೀ ದಿನ ನಾನ್ ವೆಜಿಟೇರಿಯನ್ ತಿನ್ನೋದಾದರೆ ಅದು ಬಿಟ್ಬಿಡಿ, ಪ್ಯೂರ್ ವೆಜಿಟೇರಿಯನ್ ಆದರೆ ಈರುಳ್ಳಿ ಬೆಳ್ಳುಳ್ಳಿ ಸಹ ಮುಟ್ಬೇಡಿ, ಆಯ್ತಲ್ವಾ? ಆ ಥರ ಇರಿ, ಖಂಡಿತವಾಗಿ ನಿಮಗೆ ಒಳ್ಳೆಯ ಅದೃಷ್ಟ ಖಂಡಿತವಾಗಿ ಸಿಗಲಿದೆ. ಅದೃಷ್ಟ ರಹಸ್ಯ ಮಂತ್ರ ಇದು. ಇನ್ನೂ ಪವರ್ಫುಲ್ ಆಗಿರತಕ್ಕಂಥದ್ದು ಬೇಕಾ? ಜಪ ಗಿಪ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ, ಏ ಅದೆಲ್ಲ ಮುನ್ನೂರು ಜಪ ಅವೆಲ್ಲ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಗುರುಳೆ, ನಮ್ಗೆ ಇನ್ನೂ ಈಸಿಯಾಗಿ ಏನಾದ್ರು ಅಂತ ಹೇಳಿ ಈಸಿಯಾಗಿರೋದಂತ ಹೇಳ್ತೀನಿ. ಅದನ್ನ ಭಾಗ್ಯ ಸೂಕ್ತ ಅಂತ ಹೇಳ್ತಾರೆ. ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೇರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂಕುರು ಭಾಗ್ಯದೇವತಾಯೈ ನಮಃ. ಈ ಮಂತ್ರವನ್ನು ನಾನು ಹೇಳಿದ್ದು ಬಹಳ ಬಾರಿ ನೀವು ಕೇಳಿರ್ತೀರಾ. ಇದು ಭಾಗ್ಯ ಸೂಕ್ತದ ಮಂತ್ರದ ಒಂದು ತುಣುಕನ್ನು ನಿಮಗೆ ಹೇಳಿರ್ತಕ್ಕಂಥದ್ದು. ಇಡೀ ಭಾಗ್ಯ ಸೂಕ್ತ ಮಂತ್ರ ನಾನು ಈಗ ಮುಂದೆ ಹೇಳಲಿದ್ದೇನೆ. ಪ್ರತಿದಿನ ಬೆಳಗ್ಗೆ ಮೂರು ಬಾರಿ ಅದನ್ನ ಕೇಳಿಸ್ಕೊಳ್ಳಿ, ನಿಧಾನಕ್ಕೆ ತ್ರೀ ಟೈಮ್ಸ್ ಕೇಳಿಸ್ಕೊಳ್ಳಿ, ಅಷ್ಟು ಮಾಡ್ ಮಾಡ್ಬೋದಲ್ವಾ? ಸೊ ಪ್ರತಿದಿನ ಮೂರು ಬಾರಿ ಆ ಮಂತ್ರವನ್ನು ಕೇಳಿಸ್ಕೊಳ್ತಾ ಇರಿ, ಜೀವನದಲ್ಲಿ ಅದೃಷ್ಟ ಬರ್ತದೆ, ಭಾಗ್ಯೋದಯ ಆಗ್ತದೆ. ಪ್ರತಿದಿನ ಮಾಡಬೇಕು ಈ ಮಂತ್ರ ಆದ್ರೆ ಬುಧವಾರ ಬುಧವಾರ, ಕೇಳಿಸ್ಕೊಳ್ಳೋದಾದ್ರೆ ಪ್ರತಿದಿನ. ಯಾಕೆಂದ್ರೆ ಅದು ಶ್ರುತಿ, ನೀವು ಅದನ್ನ ಹೇಳ್ಕೊಳಕ್ಕಾಗಲ್ಲ, ಅದನ್ನ ಕೇಳಿಸ್ಕೊಳ್ಳೋದಷ್ಟೇ. ಈ ಮಂತ್ರ ಈ ಮಂತ್ರ ಎಲ್ಲ ನೀವೇ ನೀವೇ ರಿಪೀಟ್ ಮಾಡ್ಬೋದು, ಅದು ಮಾಡೋಕ್ಕಾಗಲ್ಲ, ವೇದ ಮಂತ್ರಗಳು. ಸೊ ಅದರಿಂದ ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಇರಿ. ಇನ್ನೂ ಪವರ್ಫುಲ್ ಆಗಿರತಕ್ಕಂಥ ಪರಿಹಾರ, ಅದ್ರ ಪರಿಹಾರ ಏನಪ್ಪಾ ಅಂದ್ರೆ ಇದೇ ಭಾಗ್ಯ ಸೂಕ್ತ ಮಂತ್ರ. ಈಗ ನಾನು ಮುಂದೆ ಏನು ಹೇಳ ಹೇಳಿಕೊಳ್ಳ ಹೇಳಲಿದ್ದೇನೆ ನಿಮಗೆ, ಡೈಲಿ ಕೇಳಿಸ್ಕೊಳ್ಳಿ ಮೂರು ಸಾರಿ ಅಂತ ಹೇಳಿದಲ್ಲ, ಆ ಮಂತ್ರವನ್ನ ಬಳಸ್ಕೊಂಡು ಹೋಮವನ್ನು ಮಾಡ್ತಾ ಇದ್ದೇವೆ. ಜನವರಿ ಹದಿಮೂರನೇ ತಾರೀಕು ಜನವರಿ ಹದಿಮೂರನೇ ತಾರೀಕು ಹುಣ್ಣಿಮೆಯ ದಿವಸ ಸೋಮವಾರ ಭಾಗ್ಯ ಸೂಕ್ತ ಹೋಮ ಇದೆ. ಆ ಭಾಗ್ಯ ಸೂಕ್ತ ಹೋಮವನ್ನು ಮಾಡಿ ನಿಮಗೆಲ್ಲರಿಗೂ ಸಹ ವಿಶೇಷವಾಗಿ ಪ್ರಸಾದ ಸ್ವರೂಪವಾಗಿ ನಾನು ಒಂದು ಪಾರ್ಸಲ್ ಅನ್ನು ನಿಮಗೆ ಕೊಡಿಸ್ಕೊಡ್ತಾ ಇದ್ದೇನೆ. ಒಂದು ಬಾಕ್ಸ್ ಅನ್ನೇ ಕೊಡ್ತೇನೆ. ಆ ಬಾಕ್ಸ್ ಅಲ್ಲಿ ಬಹಳ ಮುಖ್ಯವಾಗಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಏನು ಗೊತ್ತಾ? ಒಂದು ಕಂಕಣ ದಾರ. ನಿಮಗೆ ಇಲ್ಲಿ ಸ್ಕ್ರೀನ್ ನಾನು ಕೈ ಕಟ್ಕೊಂಡು ತೋರಿಸ್ತಾ ಇದ್ದೇನೆ ನಿಮಗೆ. ಈ ಒಂದು ಕೆಂಪು ದಾರ ಏನಿದೆಯಲ್ಲ, ಈ ಒಂದು ಕಂಕಣ ದಾರವನ್ನ ಪ್ರತಿಯೊಬ್ಬ ತುಲಾರಾಶಿಗೆ ಕೊಡ್ತೇನೆ. ಭಾಗ್ಯ ಸೂಕ್ತ ಮಂತ್ರದಲ್ಲಿ ಎನರ್ಜೈಸ್ ಆಗಿ ಪೂಜೆ ಮಾಡಿ ನಿಮಗೆ ಕಳಿಸ್ಕೊಡ್ತಕ್ಕಂಥದ್ದು. ಬಲಗೈಯಲ್ಲಿ ಕಟ್ಕೊಂಡ್ರೆ ಸಾಕಿದನ್ನ, ಆಯ್ತಾ? ಅದರ ಜೊತೆಯಲ್ಲಿ ನೆಕ್ಸ್ಟ್ ಅದ್ರ ಬರೇ ಇನ್ನು ಎಲ್ಲ ಹೋಮಗಳ ಭಸ್ಮ ಇರುತ್ತೆ, ಆ ಹೋಮದ ಭಸ್ಮ ಹಣೆಗೆ ಹಚ್ಕೊಳ್ಳಿ. ನಾಗಾರಾಧನೆ ಕುಂಕುಮ ಏನು ಅರಿಶಿನ ಇರುತ್ತೆ. ನಾಗಾರಾಧನೆ ಅರಿಶಿನ ಅಂತಂದ್ರೆ ನಾವು ಕಾ ಏನು ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ಕಾಳಸರ್ಪ ಯೋಗ ದೋಷ ಪರಿಹಾರ ಯಾಕೆಂದ್ರೆ ನಮಗೆ ಅದೃಷ್ಟ ಸಿಗ್ತಾ ಇಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ, ನಮ್ಮ ಜಿ ಅದೃಷ್ಟನೇ ಇಲ್ಲ ಅಂದ್ರೆ ಅದಕ್ಕೆ ಸರ್ಪದೋಷವೂ ಕಾರಣ ಆಗ್ಬಿಡುತ್ತೆ. ಸೊ ಅದರಿಂದ ನಾಗನಾಗಿನ ಎರಡು ನಾಗಬಿಂಬಗಳನ್ನು ಕೊಡ್ತಾ ಇದ್ದೇವೆ. ಇದನ್ನ ನೀವು ನಿಮ್ಮ ಕೈಯಲ್ಲಿ ಸೇರಿದ ಮೇಲೆ ಇದನ್ನ ಒಂದೊಂದು ರೂಪಾಯಿಂದ ಆರು ಕಾಯಿನ್ ಇಟ್ಕೊಂಡು ಮನೆ ಹತ್ರವಿರುವ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ಒಂದು ಆರು ಬಾರಿ ಇದನ್ನ ಹಿಂಗೆ ನಿವಾಳಿಸ್ಬಿಟ್ಟು ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. ನಿಮ್ಮ ಹೆಸರಲ್ಲಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಗುತ್ತೆ, ನಿಮ್ಮ ಕೈಯಿಂದ ನಾಗನಾಗಿನ ಬಿಂಬಗಳು ಸಮರ್ಪಣೆ ಆಗುತ್ತೆ, ದೇವತಾ ಸಮರ್ಪಣೆ ಆಗುತ್ತೆ. ಸೊ ಅದು ಜೊತೆಗೆ ಭಾಗ್ಯ ಸೂಕ್ತ ಹೋಮವನ್ನು ಮಾಡಿ ಇದೊಂದು ಕಂಕಣವನ್ನು ಕೊಡ್ತೇವೆ, ಕೈಯಲ್ಲಿ ಕಂಕಣ ಧಾರಣೆಯನ್ನು ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಇನ್ನು ನಾವು ನಿಮಗೆ ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿ ಕುಬೇರ ಲಕ್ಷ್ಮಿ ಕಾಯಿನ್ ಅನ್ನು ಸಹ ಕೊಡ್ತಾ ಇದ್ದೇವೆ. ನಿಮ್ಮ ಪರ್ಸ್ನಲ್ಲೋ, ನಿಮ್ಮ ಲಾಕರಲ್ಲೋ, ನಿಮ್ಮ ಕ್ಯಾಶ್ ಬಾಕ್ಸಲ್ಲೋ, ನಿಮ್ಮ ಪಾಕೆಟಲ್ಲೋ ಇಟ್ಕೊಳ್ಳೋಕೆ ಒಂದು ಕುಬೇರ ಲಕ್ಷ್ಮಿ ಕಾಯಿನ್ ಅನ್ನು ಕೊಡ್ತಾ ಇದ್ದೇವೆ. ಪ್ರತಿಯೊಬ್ಬರ ತುಲಾರಾಶಿಯವರಿಗೂ ಆರ್ಥಿಕ ಬಾಧೆ ಪಂಚಮ ಶನಿಯಿಂದ ಬಹಳಷ್ಟು ಸಮಸ್ಯೆ ಆಗಿದೆ. ನಾವು ಶನಿ ಶಾಂತಿ, ಗುರು ಶಾಂತಿ, ನವಗ್ರಹ ಶಾಂತಿ ಹೋಮ, ಆಕ್ಚುಲಿ ಆಶ್ಲೇಷ ಬಲಿ ಪೂಜೆನೂ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಕುಬೇರ ಲಕ್ಷ್ಮಿ ಹೋಮವನ್ನು ಮಾಡಿ ಕುಬೇರ ಲಕ್ಷ್ಮಿ ಕಾಯಿನ್ ಏನು ಕೊಡ್ತೇವೆ, ಅದನ್ನು ನೀವು ಇಟ್ಕೊಳ್ಬಹುದು. ಸೊ ಇಷ್ಟೆಲ್ಲ ಹೋಮಗಳು, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ ಅರಿಶಿನ ಹಾಗೂ ಈ ಎಲ್ಲ ಹೋಮಗಳ ಒಂದು ಪ್ರಸಾದಗಳು ನಿಮಗೆ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಹದಿಮೂರನೇ ತಾರೀಕು ಹೋಮ, ಹದಿನಾಲ್ಕನೇ ತಾರೀಕು ನಾವು ಇಲ್ಲಿಂದ ಕಳಿಸ್ಕೊಟ್ಬಿಡ್ತೇವೆ ಸ್ಪೀಡ್ ಪೋಸ್ಟಲ್ಲಿ. Bangalore ಲ್ಲೇ ಇದ್ದರೆ ಹದಿನಾಲ್ಕು, ಹದಿನೈದು, ಸಾರಿ ಹದಿನೈದು ಹದಿನಾರರಂಗೆ ಸಿಕ್ಬಿಡುತ್ತೆ. ಹೊರಗಡೆ ಇದ್ದರೆ ಒಂದು ಎರಡು ಮೂರು ದಿವಸ ಲೇಟ್ ಆಗ್ಬೋದು, ಬಟ್ ನಿಮಗಂತೂ ಸಿಗುತ್ತೆ. ಎಲ್ಲರಿಗೂ ಸಹ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ ಲೈವ್ ನೋಡ್ತೀರಾ, ಪ್ರಸಾದ ಸ್ಪೀಡ್ ಪೋಸ್ಟ್ ಮೂಲಕ ಬಂದ್ಬಿಡುತ್ತೆ. ಸೊ ಅದನ್ನು ಮಾಡಬಹುದು. ನಿಮ್ಮ ಕೈಯಲ್ಲಿ ಯಾವುದಾಗುತ್ತೋ ಅದನ್ನು ಮಾಡಿ, ನಿಮ್ಮ ಶಕ್ತಿಯ ಅನುಸಾರ, ಗೊತ್ತಾಯ್ತಲ್ವಾ? ಸೊ ಹೋಮ ಕೊಡೋಕ್ಕಾದ್ರೂ ಮಾಡಿ, ಇಲ್ಲ ಈ ಒಂದು ಮಂತ್ರವನ್ನು ನೀವೇ ಜಪ ಮಾಡ್ತೀರಾ ಮಾಡಿ, ಇಲ್ಲ ಕೇಳಿಸ್ಕೊಳ್ತೀರಾ ಕೇಳಿಸ್ಕೊಳ್ಳಿ ಈ ಮುಂದೆ ಹೇಳುವಂಥ ಮಂತ್ರವನ್ನು. ಏನೂ ಮಾಡದೇ ಇರಬೇಡಿ. ದಯವಿಟ್ಟು ನಿಮಗೆ ಜೀವನದಲ್ಲಿ ಆ ಅದೃಷ್ಟ ಅನ್ನತಕ್ಕಂಥದ್ದು ಬರಬೇಕು, ಆಯಿತಾ? ಸೊ ಆದ್ರಿಂದ ದಯವಿಟ್ಟು ಈ ಕೆಲಸಗಳನ್ನು ಮಾಡಿ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬ ತುಲಾರಾಶಿಯವರ ಜೀವನದಲ್ಲಿ ಅದೃಷ್ಟ ತರಿಸಿ ದಯವಿಟ್ಟು ನೀವು ಈ ವಿಡಿಯೋನ ಶೇರ್ ಮಾಡೋದ್ರ ಮೂಲಕ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಮುಖಾಂತರ ಇದನ್ನು ಶೇರ್ ಮಾಡದೆ ಪ್ರತಿಯೊಬ್ಬ ತುಲಾರಾಶಿಯವರಿಗೆ ಜೀವನದಲ್ಲಿ ಅದೃಷ್ಟವನ್ನು ತಂದಂತಹ ವ್ಯಕ್ತಿಗಳು ನೀವಾಗಿರ್ತೀರಿ. ಆದ್ರಿಂದ ಯಾಕಂದ್ರೆ ಅವರು ಅದನ್ನು ಮಾಡಿದಾಗ ಹಾ ಖಂಡಿತವಾಗಿ ಒಳ್ಳೇದಾಗಲಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯೂಟ್ಯೂಬಲ್ಲಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಇನ್ನೂ ಪೇಜ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಪೇಜ್ನ ಫಾಲೋ ಮಾಡಿ. ಬನ್ನಿ ಈಗ ಭಾಗ್ಯ ಸೂಕ್ತ ಮಂತ್ರವನ್ನ ಕೇಳಿಸ್ಕೊಳ್ಳೋಣ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಾತರಗ್ನಿಂ ಪ್ರಾತರಿಂದ್ರಗುಂ ಹವಾಮಹೇ ಪ್ರಾತರ್ಮಿತ್ರಾವರುಣಾ ಪ್ರಾತರಶ್ವಿನಾ ಪ್ರಾತರ್ಭಗಂ ಪೋಷಣಂ ಬ್ರಹ್ಮಣಸ್ಪತಿಂ ಪ್ರಾತಃ ಸೋಮಮುತ ರುದ್ರಗುಂ ಹುವೇಮ ಪ್ರಾತರ್ಜಿತಂ ಭಗಮುಗ್ರಗುಂ ಹುವೇಮ ವಯಂ ಪುತ್ರಮಧಿತೇರ್ಯೋ ವಿಧರ್ತಾ ಆದ್ರಶ್ಚಿದ್ಯಂ ಮನ್ಯಮಾನಸ್ತುರಶ್ಚಿದ್ರಾಜಾ ಚಿದ್ಯಂ ಭಗಂ ಭಕ್ಷೀತ್ಯಾಹ.
ಭಗಪ್ರಣೇತರ್ಭಗಸತ್ಯರಾಧೋ ಭಗೇ ಮಾಂ ಧಿಯಮುದವದದನ್ನಃ. ಭಗಪ್ರಣೋ ಜನಯ ಗೋಭಿರಶ್ವೈಃ ಭಗಪ್ರಭಿರ್ನೃವಂತಸ್ಯಾಮ. ಉತೇದಾನೀಂ ಭಗವಂತಸ್ಯಾಮೋತ ಪ್ರಪಿತ್ವ ಉತ ಮಧ್ಯೆ ಅಹ್ನಾಂ. ಉತೋದಿತಾ ಮಘವಂತ್ ಸೂರ್ಯಸ್ಯ ವಯಂ ದೇವಾನಾಗುಂ ಸುಮತೌ ಸ್ಯಾಮ. ಭಗ ಏವ ಭಗವಾಗುಂ ಅಸ್ತು ದೇವಾಸ್ತೇನ ವಯಂ ಭಗವಂತಸ್ಯಾಮ. ತಂ ತ್ವಾ ಭಗ ಸರ್ವ ಇಜ್ಜೋಹವೀಮಿ ಸ ನೋ ಭಗಪುರ ಏತಾ ಭವೇಹ. ಸಮಧ್ವರಾಯೋಷಸೋ ನಮಂ ತದಧಿಕ್ರಾವೇವ ಶುಚಯೇ ಪದಾಯ. ಅರ್ವಾಚೀನಂ ವಸುವಿದಂ ಭಗನ್ನೋ ರಥಮಿವಾಶ್ವಾ ವಾಜಿನ ಆವಹಂತು. ಅಶ್ವಾವತೇರ್ಗೋಮತೇರ್ನ ಉಷಾಸೋ ವೀರವತೇಃ ಸದಮುಚ್ಛಂತು ಭದ್ರಾಃ. ಘೃತಂ ದುಹಾನಾ ವಿಶ್ವತಃ ಪ್ರಪೀನಾ ಯೂಯಂ ಪಾತಃ ಸ್ವಸ್ತಿಭಿಃ ಸದಾ ನಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂ ಚಿಕೀರ್ಷತಿ. ಅಭಾಗಮಗ್ನೇ ತಂ ಕುರು ಮಾಮಗ್ನೇ ಭಾಗಿನಂ ಕುರು. ಭಾಗ್ಯದೇವತಾಯೈ ನಮಃ. ಹರಿಃ ಓಂ.